ನಮಸ್ಕಾರ. ಕಗ್ಗ ಮಾರ್ಗದಲ್ಲಿ ಮುಂದುವರಿತಾ ಇವತ್ತಿನ kagga, ತೆರಪನರಿಯದೆ ಪರಿವ ಕಾಲ ಪ್ರವಾಹದಲ್ಲಿ ಪುರುಷ ರಚಿತಗಳೆನಿತೋ ತೇಲಿ ಹೋಗಿಹುವು. ಪುರ ರಾಷ್ಟ್ರ ದುರ್ಗಗಳು ಮತ ನೀತಿ ಯುಕ್ತಿಗಳು, ಪುರುಷತನ ನಿಂತಿಹುದು ಮಂಕುತಿಮ್ಮ. 411ನೇ kagga ಇದು. ತೆರಪನರಿಯದೆ ಅಂದರೆ ಬಿಡುವಿಲ್ಲದ ಹಾಗೆ ನಿರಂತರವಾಗಿ ಹರಿಯುವ ಕಾಲ ಪ್ರವಾಹದಲ್ಲಿ ಪುರುಷ ರಚಿತಗಳೆನಿತೋ ತೇಲಿ ಹೋಗಿಹವು. ಮನುಷ್ಯ ಮಾಡಿದ, ಮನುಷ್ಯ ಮ್ಯಾನ್ ಮೇಡ್ ಎಷ್ಟೊಂದು ವಿಷಯಗಳು ಹೊರಟೋಗಿವೆ, ಕಾಲ ಪ್ರವಾಹದಲ್ಲಿ ಕೊಚ್ಕೊಂಡು ಹೊರಟೋಗಿವೆ. ಯಾವ್ಯಾವುದು? ಪುರ ರಾಷ್ಟ್ರ ದುರ್ಗಗಳು, ಊರುಗಳು, ದೊಡ್ಡ ದೊಡ್ಡ ದೇಶಗಳು, ದುರ್ಗಗಳು, ಕೋಟೆ ಕೊತ್ತಲಗಳು ಯಾವುದು ಅಖಂಡವಾಗಿ ಅನಂತವಾಗಿ ಇರುತ್ತವೆ ಅಂತ ಅನಿಸುತ್ತೆ ನಮಗೆ, ಅವೆಲ್ಲ ಕೊಚ್ಕೊಂಡು ಹೊಟ್ಟೋಗಿವೆ. ಇವು ಮೂರು ಅವರು ಫಿಸಿಕಲ್ ಆದಂತಹ ಎಕ್ಸಾಂಪಲ್ಸ್ ಕೊಟ್ಟರೆ, ಮತ ನೀತಿ ಯುಕ್ತಿಗಳು ಇವು ಇಂಟ್ಯಾಂಜಿಬಲ್, ಅಂದರೆ ಫಿಸಿಕಲಿ ನಮ್ಮ ಕಣ್ಣಿಗೆ ಕಾಣದೇ ಇರುವಂಥವು, ಅವು ಕೂಡ ಅತ್ಯಂತ ಶಕ್ತಿಯುತವಾಗಿರುತ್ತವೆ ಆಯಾ ಕಾಲದಲ್ಲಿ. ಮತ, ನೀತಿ, ಯುಕ್ತಿಗಳು ಎಲ್ಲವೂ ಇವತ್ತಿನ ದಿನಕ್ಕೆ ಯಾವುದು ಸರಿ ಅಂತ ಅನಿಸುತ್ತೆ, ಇನ್ನೊಂದು 100 ವರ್ಷ ಬಿಟ್ಕೊಂಡು ಅದು ತಪ್ಪು ಅನ್ನುವಂತಹ ವ್ಯಾಲ್ಯೂ ಆಗ್ಬಿಟ್ಟಿರಬಹುದು. ಇವತ್ತಿನ ದಿನ ಹೆಣ್ಣು ಮಕ್ಕಳು ಮೈನರಿಯೋದಕ್ಕೆ ಮುಂಚೆ ಅವಳಿಗೆ ಮದುವೆ ಮಾಡಿ ಅವಳನ್ನು ಕಳಿಸ್ಬಿಡ್ಬೇಕು ಅನ್ನುವಂತಹ ನೀತಿ ಮುಂದೆ ಅದು ತಪ್ಪು ಅಂತ ಆಗ್ಬಿಡಬಹುದು, ಆಗ್ಬಿಟ್ಟಿದೆ ಇವಾಗ. ಹೀಗೆ ಅದೇ ತಪ್ಪಾಗಿರಬಹುದು. ಆದರೆ ಅಖಂಡವಾಗಿ ಉಳಿಯೋದು ಯಾವುದು? ಪುರುಷತನ ನಿಂತಿಹುದು. ಸೃಷ್ಟಿಸುವ ಶಕ್ತಿ ಇದೆಯಲ್ಲ, ಕ್ರಿಯೇಟಿವಿಟಿ, ಅದು ಯಾವತ್ತಿಗೂ ಇದ್ದೇ ಇರುತ್ತೆ. ಸೃಷ್ಟಿಸಿದ್ದು, what we have created, ಅದು ಹಳತಾಗ್ಬಿಡಬಹುದು, ಮುಗ್ದೋಗ್ಬಿಡ್ಬೋದು, ಹೊರಟು ಹೋಗ್ಬಿಡಬಹುದು. ಇಲ್ಲಿ ಈ ಸಂದರ್ಭದಲ್ಲಿ DVG ಅವರದ್ದೇ ಇನ್ನೊಂದು ಕಗ್ಗವನ್ನು ನಾವು ಯೋಚಿಸ್ಕೋಬೇಕು. ನೋಡಿ, 791ನೇ kagga ಇದು. ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ, ಜನರೆಲ್ಲರ ಗುಡಿಯ ಕೆಲಸದಾಳುಗಳು. ಮನೆಯೇನು ನಾಡೇನು ಕುಲವೇನು ಮಠವೇನು. ಇಲ್ಲಿಯೂ ತಿರುಗಿ ಅದನ್ನೇ ಹೇಳ್ತಾರೆ ನೋಡಿ. ಮನೆ, ನಾಡು, ಕುಲ, ಮಠ, ನಮ್ಮ ನಂಬಿಕೆಗಳು, ನಮ್ಮ ರೇಸ್ ಅಥವಾ ನಾವು ಯಾವುದೋ ಒಂದು ಪಂಗಡಕ್ಕೆ ಸೇರ್ತೀವಿ ಅಂತ ಅಂದ್ಕೊಳ್ತೀವಲ್ಲ, ನಮ್ಮ ಜಾತಿ ಅದಾಗಿರಬಹುದು. ಮನೆ ಮಠ ಯಾವುದು ಸ್ಥಾವರವಾದ್ದು, ಅವುಗಳಿರಬಹುದು. ಎಣಿಸೆಲ್ಲವದೆಂದು ಮಂಕುತಿಮ್ಮ. ಸೊ ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ. ಪ್ರತಿದಿನ ಏನೋ ಒಂದಿಷ್ಟು ಸಾಯ್ತಾ ಹೋಗುತ್ತೆ, ಹೊಸದೊಂದಿಷ್ಟು ಹುಟ್ಟುತ್ತಾ ಹೋಗುತ್ತೆ. ಪ್ರತಿದಿನ ಸಾಯತ್ತೆ ಅಂದರೆ ಕುಸಿಯತ್ತೆ, ಮತ್ತೊಂದಿಷ್ಟನ್ನ ಕಟ್ಟಿಸ್ಕೊಳ್ಳುತ್ತೆ. ದಿನ ದಿನವೂ ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ. ಹಾಗೆಯೇ ತೆರಪ ನರಿಯದೆ ಪರಿವ ಕಾಲ ಪ್ರವಾಹದಲ್ಲಿ ಕಾಲ ಸರಿತಾ ಹೋಗ್ತಾ ಇರುತ್ತೆ.
ಒಂದು ಕಾಲದಲ್ಲಿ ರಾಷ್ಟ್ರಕೂಟರಿದ್ರು, ಅವರು ತಮಿಳುನಾಡಿನಿಂದ ಹಿಡಿದು ಬುಂದೇಲ್ಖಂಡದವರೆಗೂ ಅವರದ್ದು ಒಂದೇ ರಾಜ್ಯ ಆಗಿತ್ತು. ಅಷ್ಟು ವಿಶಾಲವಾದ, ಅಷ್ಟು ಸುಭಿಕ್ಷವಾದ, ಅಷ್ಟು ಪರ್ಫೆಕ್ಟ್ ಆದಂತಹ ಒಂದು ಹ್ಯೂಜ್ ನೇಷನನ್ನು ರಾಷ್ಟ್ರಕೂಟರು ಕಟ್ಟಿದ್ರು. ಇವತ್ತು ಎಲ್ಲಿದೆ? ಇವತ್ತದು ಇಲ್ಲ. ದುರ್ಗಗಳು ಎಷ್ಟೋ ದೊಡ್ಡ ದೊಡ್ಡ ದುರ್ಗಗಳು, ದೊಡ್ಡ ದೊಡ್ಡ ಕೋಟೆ ಕೊತ್ತಲಗಳು ಇವತ್ತು ಪಾಳು ಬಿದ್ದ ಸ್ಥಿತಿಯಲ್ಲಿದೆ. ಅಥವಾ ನಾವೇ ಅದನ್ನು ಜೋಪಾನ ಮಾಡಿ, ಕ್ಲೀನ್ ಮಾಡಿ, ಮೇಂಟೈನ್ ಮಾಡಿ ಕಾಪಾಡಬೇಕಾದಂತಹ ಸ್ಥಿತಿಯಲ್ಲಿದೆ. ನಮ್ಮನ್ನು ಕಾಪಾಡೋದಕ್ಕಿಂತ ರಕ್ಷಿಸಿಕೊಂಡಂತಹ ದುರ್ಗಗಳು. ಮತ ನೀತಿ ಯುಕ್ತಿಗಳು. ಇವತ್ತು ಪ್ಲಾನ್, ಉಪಾಯ ಸರಿಯಾದ ಶಾಸ್ತಿ ಅಂತ ಅನ್ಸಿದ್ದು ಇನ್ನೊಂದು 100 ವರ್ಷದ ನಂತರಕ್ಕೆ ದಡ್ಡತನ ಅಂತ ಅನ್ಸ್ಬೋದು. ಹಂಗೆ ಯಾರು ಮಾಡ್ತಾರೆ ಅಷ್ಟು ಗೊತ್ತಾಗಲ್ವ ಇವರಿಗೆ ಅಂತ ಇವತ್ತು ನಾವು ಯೋಚಿಸ್ಬೋದು. ಅವತ್ತಿನ ಕಾಲಕ್ಕೆ ಅದೇ ಸರಿಯಾಗಿತ್ತು. ಸೊ ಎವ್ರಿಥಿಂಗ್ ವ್ಯಾನಿಷಸ್. ಅದು ಸ್ಥಾವರವಾಗಿರಲಿ, ಅದು ಜಂಗಮವಾಗಿರಲಿ, ಅದು ಮಾನಸಿಕವಾದ್ದಿರಲಿ, ಅದು ದೈಹಿಕವಾದ್ದಿರಲಿ, ಫಿಸಿಕಲ್ ಆಗಿರಲಿ, ಎಲ್ಲವೂ ನಶಿಸಿ ಹೋಗ್ತಾ ಬರುತ್ತೆ, ಹೊರಟು ಹೋಗ್ತಾ ಬರುತ್ತೆ. ಅದೇ ಕಾಲ ನಿಯಮ. ಆದರೆ ನಿಜವಾಗಿ ನಿರಂತರವಾಗಿ ಉಳಿಯೋದೇನು? ಪುರುಷತನ ನಿಂತಿಹುದು. ಪುರುಷ ರಚಿತಗಳೆನಿತೋ ತೇಲಿ ಹೋಗಿಹುದು. ಆದರೆ ಉಳಿದಿರೋದು ಯಾವುದು? ಪುರುಷತನ ನಿಂತಿಹುದು. ಕ್ರಿಯೇಟಿವಿಟಿ, ಕ್ರಿಯೇಟ್ ಮಾಡುವಂತಹ ಶಕ್ತಿ ಇದೆಯಲ್ಲ, ಹೊಸದನ್ನು ಹುಟ್ಟಿಸುವಂತಹ ಶಕ್ತಿ, ಹೊಸದನ್ನು ಬೆಳೆಸುವಂತಹ ಶಕ್ತಿ, ಅದು ನಿಂತಿರುತ್ತೆ. ಪ್ರತಿಯೊಂದು ಹೊಸದು ಬಂದಾಗಲೂ ನಾವೆಲ್ಲರೂ ಅದನ್ನು ದೂರ ಮಾಡ್ತೀವಿ, ಇದು ತಪ್ಪು, ಇದು ಕೆಟ್ಟದ್ದು ಅಂತ ಅಂದ್ಕೊಳ್ತೀವಿ. ಆದರೆ ಅದು ಕಾಲಾಂತರದಲ್ಲಿ ನಿಧಾನಕ್ಕೆ ಸರಿಯಾಗ್ತಾ ಬಂದು ನಮ್ಮ ದಿನನಿತ್ಯದ ಜೀವನದಲ್ಲಿ ಸೇರಿ ಹೋಗ್ತಾ ಬರುತ್ತೆ. ವಸುಧೇಂದ್ರ ಅವರ ತೇಜೋ ತುಂಗಭದ್ರಾದಲ್ಲಿ ಬರೀತಾರೆ, ಮೊದಲನೇ ಸಲ ಮಹಾರಾಜರು ಸಂದೇಶನ ಪೇಪರಲ್ಲಿ ಕಳಿಸಿರ್ತಾರೆ. ರೇಷ್ಮೆ ಬಟ್ಟೆಯಲ್ಲಿ ಬರೀದೆ ಪೇಪರಲ್ಲಿ ಬರೆದು ಕಳಿಸಿರ್ತಾರೆ. ಹೀಗೊಂದು ಹೊಸ ವಸ್ತು ಬರ್ತಾ ಇದೆ, ಇದನ್ನ ಮಡಿಸಿ ಒಳಗಿಟ್ಕೊಂಡು ಬಿಡಬಹುದು ನಾವು, ಇದನ್ನ ಇನ್ನು ಮುಂದೆ ಸಂದೇಶಕ್ಕೆ ಬಳಸಲಾಗುತ್ತೆ ಅಂತ ಅದರಲ್ಲಿ ಬರೆದು ಆ ಸಂದೇಶವನ್ನು ಕಳಿಸಿರ್ತಾರೆ. ಆ ಊರಿನ ಪ್ರಮುಖ ಅದನ್ನು ತೆಗೆದು ರಪ್ಪಂತ ಎಸೆದು ಬಿಡ್ತಾನೆ. ತ್ಯಂಬಕಪುರದಲ್ಲಿ ಯಾರೂ ಇದನ್ನು ಬಳಸಕೂಡ್ದು, ಸಂದೇಶ ಅಂದರೆ ಅದು ರೇಷ್ಮೆ ವಸ್ತ್ರದಲ್ಲೇ ಇರಬೇಕು, ಇಲ್ಲಾಂದರೆ ಅದು ಅಪಚಾರ, ಈ ಮೈಲಿಗೆ ವಸ್ತುವನ್ನ ಯಾರು ಬಳಸಕೂಡ್ದು ಅಂತ ಹೇಳ್ತಾರೆ. ಇವತ್ತಿನ ದಿನದಲ್ಲಿ ಪೇಪರ್ ಅನ್ನೋದು ಎಷ್ಟು ಎಸೆನ್ಷಿಯಲ್ ಆಗಿದೆ. ಪೇಪರ್ ಫಸ್ಟ್ ಅಂತ ಒಂದು ಆಂದೋಲನನೇ ನಡೀತಾ ಇದೆ. ನಾವು ಏನನ್ನಾದರೂ ಬರೆದು ತಲೆಯಲ್ಲಿ ಇಟ್ಕೊಳ್ಳೋದಕ್ಕೆ ಪೇಪರ್ ಅನ್ನೋದು ನಮಗೆ ತುಂಬ ಉಪಯುಕ್ತವಾಗ್ತಾ ಇದೆ. ಇವತ್ತು ನಾವು ಒಂದು ಪರ್ವಕಾಲದಲ್ಲಿದ್ದೀವಿ. ಆ ಪೇಪರ್ನ ತ್ಯಜಿಸಿ ಪೇಪರ್ಲೆಸ್ ದಿನಗಳನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಪುರುಷ ರಚಿತಗಳೆನಿತೋ ತೇಲಿ ಹೋಗಿ ಹೋವು.
ಪುರುಷತನ ನಿಂತಿಹುದು. ರೇಷ್ಮೆ ಬಟ್ಟೆಯಲ್ಲಿ ಬರೆಯಬಹುದು, ತಾಳೆಗರಿಯಲ್ಲಿ ಬರೆಯಬಹುದು ಅಂತ ಕಂಡು ಹಿಡಿದಿದ್ದು ಇದೇ ಪುರುಷತನವೇ. ಪುರುಷ ಅಂದರೆ ಇಲ್ಲಿ ಗಂಡಸು ಅಂತ ಅಲ್ಲ, ಕ್ರಿಯೇಟಿವಿಟಿ ಅಂತ ಇಟ್ಕೊಳ್ಳಿ, ಮನುಷ್ಯ ಅಂತ ಇಟ್ಕೊಳ್ಬೇಕು. ಪುರುಷತನ ಅಂದರೆ ಕ್ರಿಯೇಟಿವಿಟಿ ಅಂತ ಅರ್ಥೈಸ್ಕೊಳ್ಬೇಕು. ನಮ್ಮ ಅಗತ್ಯಕ್ಕೆ ತಕ್ಕುದಾದಂತಹ ಹೊಸದೊಂದನ್ನು ಸೃಷ್ಟಿಸುವ ಶಕ್ತಿ ಅಂತ ಅರ್ಥೈಸ್ಕೋಬೇಕು. ತಾಳೆಗರಿಯಲ್ಲಿ ಬಂಡೆ ಕಲ್ಲುಗಳ ಮೇಲೆ ಕೆತ್ತಿ ಒಂದು ದಾಖಲೆಯನ್ನು ನಿರ್ಮಿಸುವುದನ್ನು ಇದೇ ಪುರುಷತನ ಕಲಿಸಿದ್ದು. ತಾಳೆಗರಿಯ ಮೇಲೆ ಬರೆದು ದಾಖಲಾಗಿಸುವುದನ್ನು ಇದೇ ಪುರುಷತನ ಕಲಿಸಿದ್ದು. ತಾಳೆಗರಿ ಉಳಿಯೋದಿಲ್ಲ, ರೇಷ್ಮೆ ಬಟ್ಟೆಯ ಮೇಲೆ ಬರೆಯೋಣ, ಆವಾಗ ಜಾಸ್ತಿ ದಿವಸ ಅದು ಬಾಳಿಕೆ ಬರುತ್ತೆ ಅಂತ ಅರ್ಥೈಸ್ಕೊಂಡಿದ್ದು ಇದೇ ಪುರುಷತನ. ಇವತ್ತು ಪೇಪರ್ಲೆಸ್ ಜಗತ್ತನ್ನು ನಾವು ಕಾಣೋದಕ್ಕೆ ಕಾರಣವೂ ಇದೇ ಪುರುಷತನ. ಪುರುಷ ರಚಿತಗಳೆನಿತೋ ತೇಲಿ ಹೋಗಿಹುವು, ಪುರುಷತನ ನಿಂತಿಹುದು ಮಂಕುತಿಮ್ಮ. ಸೊ ಇವತ್ತಿನ AI ಜಗತ್ತಿನಲ್ಲಿ ನಾವೆಲ್ಲ ಥ್ರೆಟ್ಟಲ್ಲಿದ್ದೀವಿ. ಪ್ರತಿಯೊಂದು ಬಂದಾಗಲೂ ಹಾಗೆ ಅನ್ಕೊಂಡ್ವಿ ನಾವು. ಇವತ್ತು AI ಬಂದಾಗಲೂ ಅದೇ ಹೆದರಿಕೆ, ಎಲ್ಲ ಕೆಲಸಗಳು ಹೊಟ್ಟೋಗುತ್ತಂತೆ ಎಲ್ಲ ಇದು. ಈಗ ನಾನು ಸೀರಿಯಲಲ್ಲಿ ಮಾಡ್ತೀನಿ ಅಂತಂದರೆ ಒಂದು ಆರ್ಟಿಫಿಷಿಯಲ್ ಮುಖನ ಸೃಷ್ಟಿಸ್ಬಿಡ್ತಾರಂತೆ, ಅದರಲ್ಲೇ ಅದೇ ಮಾಡೋ ಥರ ಮಾಡಿಬಿಡ್ತಾರಂತೆ, ಯಾವ ಆರ್ಟಿಸ್ಟು ಅಗತ್ಯನೇ ಇಲ್ವಂತೆ. ಅಥವಾ ಬರೀ ನಮ್ಮ ಮುಖದ ರೈಟ್ ತಗೊಂಡು ನಮ್ಮ ಮುಖ ಮಾತ್ರ ಇಟ್ಕೊಂಡು ಅವ್ರು ಮಾಡ್ಬಿಟ್ಟು ನಾನು ಹೋಗಿ ಶೂಟಿಂಗೇ ಮಾಡಬೇಕಾಗಿಲ್ವಂತೆ, ಕ್ಯಾಮ್ರಾ ತನ್ನಂತಾನೇ ಎಲ್ಲ ಮಾಡ್ಕೊಂಡ್ಬಿಡುತ್ತಂತೆ, ಕ್ಯಾಮ್ರಾಮನ್ನೇ ಬೇಡವಂತೆ. ಅದಕ್ಕೆ ನಮ್ಮ ಎಲ್ಲ ಕೆಲಸಗಳು ಥ್ರೆಟ್ಟಲ್ಲಿವೆ ಅನ್ನುವಂತಹ ಭಯಜನಕವಾದಂತಹ ಸ್ಥಿತಿನಲ್ಲಿ ಇವತ್ತು ನಾವಿದ್ದೀವಿ. ಪುರುಷ ರಚಿತಗಳೇನಿತೋ ತೇಲಿ ಹೋಗಿ ನಮ್ಮ ಕೆಲಸಗಳು ಎಲ್ಲ ತೇಲಿ ಹೋಗ್ತಾ ಇರಬಹುದು, ಆದರೆ ಉಳಿಸಿಕೊಳ್ಳಬೇಕಾದ್ದೇನು ಪುರುಷತನ ನಿಂತಿಹುದು. ಆ ಕ್ರಿಯೇಟಿವಿಟಿ ನಮ್ಮಲ್ಲಿ ಮಾತ್ರ ಇರೋದು, AI ಇಲ್ಲ. ನಾವು ಆಲ್ರೆಡಿ ಕಂಡುಹಿಡಿದಿದ್ದನ್ನು ಅದು ರಿಪೀಟ್ ಮಾಡಬಹುದೇ ಹೊರತು ಹೊಸದೊಂದರ ಸೃಷ್ಟಿಗೆ ಮನುಷ್ಯರೇ ಬೇಕು. ಎಲ್ಲಿಯವರೆಗೆ ನಮ್ಮಲ್ಲಿ ಕ್ರಿಯೇಟಿವಿಟಿ ಇರುತ್ತೆ, ಹೊಸದೊಂದನ್ನು ಸೃಷ್ಟಿಸುವ ಶಕ್ತಿ ಇರುತ್ತೆ, ಯೋಚನೆ ಮಾಡುವ ವಿವೇಚಿಸುವ ಶಕ್ತಿ ಇರುತ್ತೆ, ಅಲ್ಲಿವರೆಗೂ ನಾವು ಯಾರೂ ಹೆದರ್ಕೋಬೇಕಾದ್ದಿಲ್ಲ. ಇರುವ ಕೆಲಸಗಳನ್ನು ಕಸಿಯುವ AI ಹೊಸ ಕೆಲಸಗಳನ್ನು ಸೃಷ್ಟಿಸುವುದನ್ನು ಕಲ್ತಿದೆ. ನಮಗಾಗಿ ನಮ್ಮ ಪುರುಷತನ ಅಥವಾ ನಮ್ಮ ಕ್ರಿಯೇಟಿವಿಟಿಯಿಂದ ನಮಗಾಗಿ ಹೊಸ ಕೆಲಸಗಳು, ಹೊಸ ಆಪರ್ಚುನಿಟಿಗಳು, ಹೊಸ ಅವಕಾಶಗಳು ತೆರೆದುಕೊಳ್ಳಲಿವೆ. ಹೆದರುವ ಅಗತ್ಯವಿಲ್ಲ. ಮತ್ತೊಂದು ಕಗ್ಗದಲ್ಲಿ ಭೇಟಿಯಾಗ್ತೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.